ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಗವದ್ಗೀತಾ 3ನೇ ಅಧ್ಯಾಯ 13ನೆಯ ಶ್ಲೋಕ. ಯಜ್ಞಶಿಷ್ಟಾಶಿನ ಸಂತೋ ಮುಚ್ಯಂತೆ ಸರ್ವಕಿಲ್ಬಿಷೈಃ ಭುಂಜತೆ ತೇ ತ್ವಗಂ ಪಾಪಂ ಪಚಂತ್ಯಾತ್ಮ ಕಾರಣಾತ್. ಏನು ಹೇಳ್ತಾ ಇದೆ ಅಂತಂದರೆ, the virtuous who partake of what is left over after sacrifice are absolved of all sins. Those sinful one who cook for the sake of nursing their bodies alone partake of the only. ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರವನ್ನು ಇಲ್ಲಿ ತಿಳ್ಕೊಳ್ಬೇಕಾಗಿದೆ. ನಾವೆಲ್ಲರೂ ಪ್ರತಿದಿನ ಊಟ ಮಾಡ್ತೇವೆ. ಬಹಳ ಜನರು ಪ್ರಸಾದ ಅಂತ ಹೇಳ್ತೇವೆ. ಇನ್ನು ಕೆಲವರು ಜನರು ಏನು ಹೇಳ್ಕೊಳ್ತಾರೆ, ಸಾಮಾನ್ಯವಾಗಿ ನಾವು ಮಾಡ್ತಕ್ಕಂಥ ಉದರಗ ಪೋಷಣೆಗೆ ಮಾಡುವಂಥ ಅನ್ನವನ್ನು ಪ್ರತಿದಿನ ಊಟ ಮಾಡ್ತೇವೆ. ಇದು ಅನ್ನ ದೇವರು ಅಂತ ಹೇಳಿಕೊಂಡು ಬಂದಿರುವಂಥದ್ದು. ಅನ್ನಂ ಬ್ರಹ್ಮ ವಿಜಾನೀಯಾತ್ ಅಂತ ಹೇಳಿದೆ. ಅದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದೆ. ಏನು ಅಂದರೆ, ನಾವು ಊಟ ಮಾಡುವಂಥ ಅನ್ನವನ್ನು ನಾವು ಒಬ್ಬರೇ ಊಟ ಮಾಡಬಾರ್ದು. ಒಬ್ಬನೇ ಊಟ ಮಾಡಿದರೆ ಅದು ಕಳ್ಳತನ ಅಂತ ಹೇಳಿಸಿಕೊಳ್ಳುತ್ತೆ. ಜೊತೆಗೊಬ್ಬರನ್ನ ಕರೆದುಕೊಂಡು ಊಟ ಮಾಡಬೇಕು. ಯಾವ ಪಕ್ಷಿ ಪ್ರಾಣಿಗಳಿಗಾದರೂ ತಾನು ಅದನ್ನು ಸ್ವಲ್ಪ ಕೊಟ್ಟು ಊಟ ಮಾಡಬೇಕು ಅನ್ನುವಂಥ ಪರಂಪರೆ. ಕೆಲವರು ಅದನ್ನು ಅರ್ಥೈಸಿಕೊಳ್ಳದಲೇ ಬಾಗಿಲನ್ನು ಹಾಕಿಕೊಂಡು ತಾವು ಮನೆಯಲ್ಲಿ ಕೂತ್ಕೊಂಡು ಒಳಗಡೆ ಕೂತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆಯನ್ನು ಇಟ್ಟುಕೊಂಡಿರ್ತಾರ. ಯಾವುದು ಉತ್ತಮ ಇಲ್ಲಿ ಅಂತ ಹೇಳಿದರೆ, ಮನೆಗೆ ಬಂದಿರತಕ್ಕಂಥ ಅತಿಥಿಗಳಾಗಲಿ ಅಥವಾ ಬರತಕ್ಕಂಥ ಅತಿಥಿಗಳಾಗಲಿ, ಬಂದವರನ್ನು ಮೊದಲು ಊಟ ಮಾಡಿಸಿ ತಾನು ಊಟ ಮಾಡಿದರೆ ಅದು ಸಾರ್ಥಕವಾಗಿರ್ತಕ್ಕಂಥದ್ದು ಅಂತ. ಅತಿಥಿಗಳನ್ನು ನಾವು ದೇವರು ಅಂತ ಹೇಳೋದಲ್ವೇ? ಅತಿಥಿ ದೇವೋ ಭವ ಅಂತ ಹೇಳ್ತೇವೆ, ಆಚಾರ್ಯ ದೇವೋ ಭವ ಅಂತ ಹೇಳ್ತೇವೆ, ಮಾತೃದೇವೋ ಭವ ಅಂತ ಹೇಳ್ತೇವೆ, ಪಿತೃದೇವೋ ಭವ ಅಂತ ಹೇಳ್ತೇವೆ.
ಅತಿಥಿಗಳಾಗಲಿ, ಅಭ್ಯಾಗತರಾಗಲಿ, ಗುರುಗಳಾಗಲಿ, ಹಿರಿಯರಾಗಲಿ, ಇವರನ್ನು ಊಟ ಮಾಡಿಸಿ ಮೊದಲು ಆಮೇಲೆ ಊಟ ಮಾಡಬೇಕು ಅನ್ನುವಂಥ ಪದ್ಧತಿ ಇದೆ. ಹಾಗಾಗಿ ಯಾರು ತಾನಾಗಿಯೇ ತನಗೋಸ್ಕರವಾಗಿಯೇ ಮಾಡ್ಕೊಳ್ತಾನೋ, ತಾನೊಬ್ಬನೇ ಊಟ ಮಾಡ್ತಾನೋ, ಇನ್ನೊಬ್ಬರಿಗೂ ಊಟ ಕೊಡೋದಿಲ್ವೋ, ಅವನು ಪಾಪವನ್ನು ಊಟ ಮಾಡಿದಂತೆ ಅಂತ ಹೇಳ್ತಾ ಇದೆ. ಹಾಗಾಗಿ ನಾವು ಮಾಡಿರ್ತಕ್ಕಂಥ ಅನ್ನವು ನಮಗೆ ಪುಣ್ಯವನ್ನು ಕೊಡಬೇಕಲ್ಲದಲೇ ಪಾಪವನ್ನು ಕೊಡಬಾರದು. ನಾವು ಊಟ ಮಾಡುವಂಥ ಅನ್ನವು ಆರೋಗ್ಯವನ್ನು ಕೊಡಬೇಕಲ್ಲದಲೇ ದುಃಖವನ್ನು ಕೊಡಬಾರದು. ನಾವು ಊಟ ಮಾಡ್ತಕ್ಕಂಥ ಅನ್ನವು ನಮ್ಮನ್ನು ಸೃಜನಾತ್ಮಕರಾಗಿ ನಿರ್ಮಾಣ ಮಾಡಬೇಕಲ್ಲದಲೇ ದುಃಖಿಗಳಾಗಿ ಪರಿವರ್ತಿಸಬಾರದು. ನಾವು ಉಂಡಿರ್ತಕ್ಕಂಥ ಅನ್ನ ಯೋಗವಾಗಬೇಕಲ್ಲದಲೇ ಅದು ರೋಗವಾಗಬಾರದು ಅನ್ನುವಂಥ ತಾತ್ಪರ್ಯ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಊಟ ಮಾಡಬೇಕಾದಾಗ ಅದನ್ನು ಪ್ರಸಾದ ಅಂತ ತಿಳ್ಕೊಳ್ಬೇಕು. ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಕು. ಇನ್ನೊಬ್ಬರಿಗೆ ನಾವು ಅದನ್ನು ಪ್ರಸಾದ ರೂಪದಲ್ಲಿ ಕೊಡಬೇಕು ಅನ್ನುವಂಥ ತಾತ್ಪರ್ಯವನ್ನು ಇಲ್ಲಿ ಹೇಳಲಾಗಿದೆ. ಹರಿ ಓಂ ತತ್ಸತ್.